Hello everyone, welcome back to All in One Kannada YouTube channel. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಬಿಪಿ ಅಥವಾ ರಕ್ತದೊತ್ತಡ ಹೆಚ್ಚಿದೆ ಎಂದು ತಿಳಿಯುವ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅಚಾನಕ್ಕಾಗಿ ಕಣ್ಣು ಕತ್ತಲಾಗುವುದು, ತಲೆ ಸುತ್ತದಂತಾಗುವುದು ಇದು ಹೈ ರಕ್ತದ ಒತ್ತಡದ ಸಂಕೇತವಾಗಿರುತ್ತದೆ. ಎದೆಯಲ್ಲಿ ನೋವು ಕಾಣಿಸಿಕೊಂಡರೆ ಇದು ಕೂಡ ರಕ್ತದೊತ್ತಡ ಹೆಚ್ಚಾಗಿದೆ ಎಂಬುದರ ಲಕ್ಷಣವಾಗಿರುತ್ತದೆ. ಉಸಿರು ತೆಗೆದುಕೊಳ್ಳಲು ಕಷ್ಟವಾಗುವುದು ಕೂಡ ಬಿಪಿ ಹೆಚ್ಚಾಗಿದೆ ಎಂಬುದರ ಸಂಕೇತವಾಗಿರುತ್ತದೆ. ಕೊರಳು ಅಥವಾ ಕಿವಿಯಲ್ಲಿ ನೋವು ಕಾಣಿಸಿಕೊಳ್ಳುವುದು ಕೂಡ ಬಿಪಿ ಹೆಚ್ಚಾಗಿದೆ ಎಂಬುದರ ಲಕ್ಷಣವಾಗಿರುತ್ತದೆ. ಬಿಪಿ ತುಂಬ ಹೆಚ್ಚು ಹೈ ಆದರೆ ಸಿಕ್ಕಾಪಟ್ಟೆ ತಲೆನೋವು ಕಾಣಿಸಿಕೊಳ್ಳುತ್ತದೆ. ಈ ರೀತಿ ತಲೆನೋವು ಕಾಣಿಸಿಕೊಂಡರೂ ಕೂಡ ಬಿಪಿ ಹೆಚ್ಚಾಗಿದೆ ಎಂಬ ಲಕ್ಷಣವಾಗಿರುತ್ತದೆ. ಕ್ರಮ ಇಲ್ಲದೆ ಎದೆ ಬಡಿತವೂ ಕೂಡ ಬಿಪಿ ಹೆಚ್ಚಾಗುತ್ತದೆ. ಚರ್ಮದಲ್ಲಿ ಅಚಾನಕ್ಕಾಗಿ ಕೆಂಪು ಬಣ್ಣಕ್ಕೆ ತಿರುಗುವುದು ಕೂಡ ಹೈ ಬಿಪಿಯ ಲಕ್ಷಣವಾಗಿರುತ್ತದೆ. ದೃಷ್ಟಿ ಮಂಜಾಗುವುದು ಸಹ ಬಿಪಿ ಹೆಚ್ಚಿದೆ ಎಂಬುದರ ಲಕ್ಷಣವಾಗಿರುತ್ತದೆ. ಏಕಾಗ್ರತೆ ಕೊರತೆ, ನಿದ್ರಾಹೀನತೆ ಇದು ಕೂಡ ಬಿಪಿ ಹೆಚ್ಚಾಗಿದೆ ಎಂಬುದರ ಲಕ್ಷಣವಾಗಿರುತ್ತದೆ. ಹಾಗಾದರೆ ಈಗ ಹೈ ಬಿಪಿ ಇರುವವರು ಏನು ಸೇವನೆ ಮಾಡಬೇಕು ಎಂಬುದನ್ನು ತಿಳಿಯೋಣ. ರೊಟ್ಟಿ, ಕೆನೆ ತೆಗೆದ ಹಾಲು, ಹಸಿರು ತರಕಾರಿಗಳು, ಹಣ್ಣು ಹಂಪಲುಗಳನ್ನು ಸೇವನೆ ಮಾಡಬೇಕು. ಪ್ರೋಟೀನ್ ಸಹಿತ ಆಹಾರಗಳನ್ನು ಸೇವನೆ ಮಾಡುವುದು ತುಂಬಾ ಒಳ್ಳೆಯದು. ಹೆಚ್ಚು ಖನಿಜಗಳು, ಮಿನರಲ್ಸ್ಗಳು ಹಾಗೂ ವಿಟಮಿನ್ಸ್ಗಳು ಇರುವ ಆಹಾರಗಳನ್ನು ತೆಗೆದುಕೊಳ್ಳಬೇಕು. ಹೈ ಬಿಪಿ ಇರುವವರು ಕರ್ಬೂಜ ಹಣ್ಣನ್ನು ಸೇವಿಸುವುದು ತುಂಬಾ ಒಳ್ಳೆಯದು. ಹೈ ಬಿಪಿ ಇರುವವರು ತರಕಾರಿಗಳಲ್ಲಿ ಹೂಕೋಸು, ಈರುಳ್ಳಿ, ಪಾಲಕ್ ಸೊಪ್ಪು, ಹಸಿರು ಬಟಾಣಿ, ಈರುಳ್ಳಿ ಸೊಪ್ಪು, ಬದನೆಕಾಯಿ ಇಂತಹ ತರಕಾರಿಗಳನ್ನು ಸೇವನೆ ಮಾಡುವುದು ಕೂಡ ತುಂಬಾ ಒಳ್ಳೆಯದು. ಇದರಿಂದ ನಿಮ್ಮ ಬಿಪಿ ಕಂಟ್ರೋಲ್ಗೆ ಬರುತ್ತದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ಈ ಥರ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.